ಯಾರು?
ನಾನು ನಿಮ್ಮ ಹೃದಯದ ರಾಣಿ. ನನ್ನ ಹೃದಯೇಶ್ವರನ ನೋಡೋದಕ್ಕೆ ಅಂತ ಓಡೋಡ್ ಬಂದೆ.
ಒಂದು ಸಲ ಅನುಭವಿಸಿದ ಸ್ವರ್ಗ ಸುಖವನ್ನು ಮತ್ತೆ ಅನುಭವಿಸುವ ಉತ್ಸಾಹ ಹೆಚ್ಚಾಗ್ತಿದೆ ಸಹನಾ.
ಕಾಳಿಂಗ, ತೋಟದಲ್ಲೊಂದು ಕಾಫಿ ಒಳಿಕೆ ಏನಾದ್ರೂ ಒಂದು ಮಿಕ್ಸ್ ಮಾಡಿ ಮತ್ತೆ ಅಂತದ ಕುಡಿಸ್ಬಿಟ್ಟು ನನ್ನ ಬಾಳನ್ನೇ ನೀನ್ ಹಾಳು ಮಾಡಿದ್ಯಾ. ಈಗ ನನ್ಗೆ ಯಾವ ತರ ಸಿಲಾಕೊಂಡಿದ್ಯ ಅಂತ ನಿನಗೆ ಗೊತ್ತಾ? ನೋಡಿ, ಹೇಗಾದ್ರೂ ಮಾಡಿ ನನಗೊಂದು ತಾಳಿಯ ಭಾಗ್ಯ ನೀಡಿ ನಿಮ್ಮ ಜನ್ಮನ ಪಾವನ ಮಾಡ್ಕೊಳ್ಳಿ.
ಅಷ್ಟೊಂದು ಅವಸರವೇಕೆ ಸಹನಾ? ಇನ್ನಷ್ಟು ಸ್ವಲ್ಪ ದಿವಸ ಇದೇ ತರ ಪ್ರೇಮದಾಟ ಆಡುತ್ತಾ ಬಾ ಸಹನಾ. ಕದ್ದು ಮುಚ್ಚಿ ಆಡುವ ಪ್ರೇಮದಾಟಕ್ಕಿಂತ ಈಗ ಆಡುವುದೇ ಎಷ್ಟೋ ಲೇಸು. ಇನ್ನು ಕೆಲ ದಿನಗಳವರೆಗೆ ಸುತ್ತ ಪ್ರೇಮ ಪಕ್ಷಿಗಳಂತೆ ಹಾರಾಡುತ್ತಾ ನಲಿಯೋಣ ಬಾ ಸಹನಾ.
ನಿಮ್ಮ ಮಾತಿನಂತೆ ನೀವ್ ಹೇಳ್ದಂಗೆ ಗುಪ್ತ ಕಾರಣದಿಂದ ನಲ್ಕೊಂಡು ಇದ್ರೆ ನಾನು ಮಗು ಎತ್ಕೊಂಡು ನಿಮ್ಮ ಜೊತೆ ಇರ್ಬೇಕಾಗುತ್ತೆ.
ಸಹನಾ, ಏನಂದೆ? ತಮಾಷೆ ಮಾಡ್ತಿಲ್ಲ ತಾನೆ?
ನಾನೇ ತಮಾಷೆ ಮಾಡ್ಲಿಕ್ಕೆ ಕಾಳಿಂಗ, ನಿಮ್ಮ ಪಾದ ಸಾಕ್ಷಿ ಅನ್ನಾಗಿ ಹೇಳ್ತಾ ಇದ್ದೀನಿ, ನಾನೊಬ್ಳು ಗರ್ಭಿಣಿ ಇವಾಗ.
ಸಹನಾ, ಗರ್ಭಿಣಿ? ಮದುವೆ ಮುಂಚೆ ಗರ್ಭ ಧರಿಸುವ ನಿನ್ನನ್ನ ಈ ಸಮಾಜ ಏನಂತ ಕರೀತೆ ಅಂತ ಗೊತ್ತಾ?
ನನ್ನ ಗರ್ಭ ತರ್ಸೋಕೆ ಕಾರಣ ಯಾರು ಅಂತಾನು ನಿಮಗೆ ಗೊತ್ತಿಲ್ವಾ? ಅದಕ್ಕೆಲ್ಲ ಕಾರಣ ನೀವೇ.
ಗೊತ್ತಾಕೆ ನೀನೇನು ಶಾಕುಂತೇರು, ನಾನೇನು ದುಷ್ಯಂತ ಮಹಾರಾಜನೋ? ಹೆಣ್ಣು ಹರಿಯುವ ನೀರಿದ್ದಾಗೆ ಎಲ್ಲೋ ಹುಟ್ಟಿ ಎಲ್ಲೋ ಸೇರುತ್ತೆ. ಎಷ್ಟೋ ಜನ ಅದನ್ನು ಸವಿದು ವಿಸರ್ಜಿಸ್ತಾರೆ. ಹಾಗೆ ನಿನ್ನ ದೇಹವನ್ನು ಬೇರೆಯವರು ಮುಟ್ಟಿಲ್ಲ ಅಂತಕ್ಕೆ ಏನ್ ಕಾರಣ?
ಯಾಕೆ ಮೊದಲು ಗೊತ್ತಿರ್ಲಿಲ್ವಾ ನಾನೆಂತಳು ಅಂತ? ಇದನ್ನೆಲ್ಲ ತಿಳ್ದೆ ತಾನೆ ನೀವು ನನ್ನನ್ನ ಇಷ್ಟಪಟ್ಟಿದ್ದು.
ಜ್ಞಾಪಕದಲ್ಲಿಟ್ಟೋದಕ್ಕೆ ನೀನೇನು ಶಕುಂತಿ ಅಲ್ಲ, ನಾನೇನು ದುಷ್ಯಂತ ಮಹಾರಾಜನಲ್ಲ.
ಮುಚ್ಚು ಬಾಯಿ ಕಾಮುಖ.
ಎರಡೆರಡು ಸರಿ ಹೇಳ್ತೀರ?
ನೋಡು, ಹೊಳೆ ದಾಟದ್ಮೇಲೆ ಯಾವತ್ತು ಹರಿಯ ನೀರು ಹರಿಯಾಗೆ ಹೋಗೋದು ಅಂತದ್ರಲ್ಲಿ ಮಾಡೋದೆಲ್ಲ ಮಾಡ್ಬಿಟ್ಟು ಇವಾಗ ಈ ರೀತಿ ಎಲ್ಲ ಮಾತಾಡ್ತಾ ಇದೆಯಲ್ಲ, ಸರಿನಾ?
ನೀನು ನಾಯಿ ಜೊತೆ ಸೇರಿದು ಅಂತ.
ಆದ್ರೆ ನೀನ್ ಮಾಡ್ತಾ ಇರೋದ್ ನೋಡಿದ್ರೆ ನೀನು ಖಂಡಿತ ನಾಯಿ ಜಾತಿಯನ್ನು ಸೇರಿರ್ಬೇಕು ಅನ್ಸುತ್ತೆ.
ನನ್ನನ್ನ ನಾಯಿಗೆ ಹೋಲಿಸ್ತೀಯ ಬಿಕಾರಿ ಎಣ್ಣೆ? ಒಂದ್ ಮಾತು ಹೇಳ್ತೀನಿ ಕೇಳ್ಕೊ. ಚುನಾವಣೆಗೆ ಮುನ್ನ ಚುನಾವಣೆಗೆ ನಿಂತಾಗ ಮತದಾರಿಗೆ ಆಸೆ ಆಮಿಷ ಒಡ್ಡುವುದು ಸಹಜ. ಹಾಗೆ ಅವನ್ ಗೆದ್ಮೇಲೆ ಅದನ್ನು ಭರವಸೆಯನ್ನು ಈಡೇರಿಸುವುದು ಅವನಿಗೆ ಬಿಟ್ಟಿದ್ದು. ಹಾಗೆ ನಿನಗೆ ಕಾಮ ತುಂಬಿದ ಪ್ರೇಮಿಯೂ ಅಷ್ಟೇ. ನಿನಗೆ ಮುತ್ತಿನ ಮಾಂಗಲ್ಯ ಕೊಡಿಸ್ತೀನಿ, ತೂಗುಯದ ಮೇಲೆ ಮಂಚದ ಮೇಲೆ ತುಯಾಲೆ ಮಾಡ್ತೀನಿ ಅನ್ನೋದು ಭರವಸೆ ನೀಡಿ ಕೊನೆಗೆ ನನ್ನ ಆಸೆಗಳು ತೀರಿಸಿಕೊಂಡ ಮೇಲೆ ತೂಗುಯಾಲೆ ಆದರ ಸ್ತಂಭವು ಕಳಚಿ ಕೈ ಕೊಡುವುದು ಸಹಜ. ಆಗ ಅವಳ ಆಗ ಅವಳ ಗತಿ ನಿನಗಾಗಿರುವ ಗತಿ. ಸಹನ ಸಿಸ್ಟರ್,
ಥೂ, ನಯವಂಚಕ, ಮಾಡೋದೆಲ್ಲ ಮಾಡ್ಬಿಟ್ಟು ಸಮಯ ಸಾಧಕನಾಗೆ ಈಗ ಶಿಷ್ಟರಂತ ಬೇರೆ ಮಾತಾಡ್ತೀಯ. ತಾಯಿಗೆ ಮಗು ಹಾಗೆ ಕಾಲ್ ಚಾಚು ಹಾಗೆ ಈ ನನಗೆ ಮಾಡೋದೆಲ್ಲ ಮಾಡಿ ಈಗ ನನ್ನನ್ನ ಶಿಷ್ಟರಂತ ಬೊಗಳ್ತಾ ಇದೀಯೋ? ನೋಡು, ಇನ್ನೊಂದು ಸರಿ ಈ ರೀತಿ ಮಾತಾಡಿದ್ರೆ ನಿನ್ನ
ಶೀಲವೆಂಬುದು ನಿನಗೆ ಅಮೂಲ್ಯವಾಗಿದ್ದರೆ ಅದನ್ನು ನೀನು ಹಾಳು ಮಾಡಿಕೊಡ್ತಿರ್ಲಿಲ್ಲ. ನಿನ್ನ ಆಸೆ ತೀರಿಸ್ಕೊಳ್ಳೋದಕ್ಕೆ ಒಬ್ಬ ಗಂಡ್ಸ್ ಬೇಕಾಯ್ತು, ತೀರ್ಸ್ಕೊಂಡೆ, ಅದು ಮುಗೀತು. ತಕೋ ಹಣ, ಯಾವ್ದಾದ್ರೂ ಆಸ್ಪತ್ರೆಗೆ ಹೋಗಿ ಗರ್ಭಪಾತ ಮಾಡಿಸ್ಕೋ.
ಏ, ಯಾ ನಾಯಿಗ್ ಬೇಕೋ ಈ ನಿನ್ನ ಹಣ? ನೋಡು, ನಿನ್ನ ಹಣ ನನಗೇನು ಬೇಡ. ನಿನ್ನ ಕಾಲಿಗೆ ಬಿದ್ದು ಕೇಳ್ಕೊತೀನಿ, ಈ ಮಗುಗೊಂದು ಬಾಳು ಕೊಡು, ಈ ಮಗುಗೆ ಒಂದು ತಂದೆ ಆಗಿರು. ದಯವಿಟ್ಟು ನಾನು ಸುಳ್ಳು ಎಲ್ಲ ನನ್ನ ಗತಿ ಅಂತ ನನಗೆ ನಿರೂಪಿಸ್ಕೊಡು.
ಸಹನ, ಗರತಿ ಎಂಬ ಮೂರಕ್ಷರ ಅದನ್ನು ಅರಿಯದೆ ಕಿರ್ಚ್ಬೇಡ. ಇದು ಕಲಿಯುಗ. ಮಿಂಡನ ಮೈ ತೊಳೆದು ಅತ್ತೆ ಸೀರೆಯನ್ನ ಗಣ್ ಅತ್ತೆ ಸೀರೆಯಿಂದ ನೆತ್ತಿಯ ಒರೆಸಿ ಗಂಡನ ಪಂಚೆಯ ನುಡಿಸಿ ಪತಿ ಬರುವ ಸಮಯದಲ್ಲಿ ಗರತಿಯರುವ ಸೋಬಾಕಿ ಸತಿ ಸಾವಿತ್ರಿಯಂತೆ ಸೋಲಾಡಿತನ ಮಾಡುವ ಹೆಣ್ಣುಗಳೇ ಹೆಚ್ಚು. ಅದು ನಿನಗೆ ಗೊತ್ತಿಲ್ಲವೇ?
ಥೂ ನಾಯಿ, ಈ ದೇಶದ ಭಾರತಿ ನಾರಿಯ ಬಗ್ಗೆ ಈ ರೀತಿ ಎಲ್ಲ ಮಾತಾಡ್ತಾ ಇದೆಯಲ್ಲ. ಒಂದು ವೇಳೆ ನಿನ್ನ ತಂಗಿಯ ಈ ಸ್ಥಾನದಲ್ಲಿದ್ದಿದ್ರೆ ಇದೇ ರೀತಿ ಮಾಡ್ತಿದ್ಯಾ ಇಲ್ಲ ಏನ್ ಮಾಡ್ತಾ ಇದೆ?
ನನ್ನ ತಂಗಿಯಾಗಿದ್ದರೆ ಅವಳನ್ನು ಕೊಂದು ಮನೆತನ ಗೌರವ ಉಳಿಸ್ಕೊಳ್ತಿದ್ದೆ.
ಆದ್ರೆ ನನ್ನ ಅಣ್ಣ ಮರ್ಯಾದಸ್ತ್ರು, ನಿನ್ನಂತ ಕಟಕನಲ್ಲ. ಹಾಗೆ ನಿನ್ನಂತ ಕಟಕನಾಗಿದ್ರೆ ನಮ್ಮಣ್ಣನು ನನ್ನನ್ನ ಸಾಯಿಸ್ಬೋದಾಗಿತ್ತಲ್ವಾ?
ಪಾಪ ಆಡಾದ ಬಡತನ ಆಯ ಅವನ ಬಾಯಿ ಮುಚ್ಚಿಸಿದೆ. ಸೌಂದರ್ಯವತಿಯ ನಿನ್ನ ದೇಹವನ್ನ ಮಾರಿ ಜೀವನ ಸಾಗಿಸ್ಬೋದೇನೋ ಅಂತ ಅವನ ಆಸೆ.
ಕೋಳಿಂಗ, ಏನ್ ಮಾತಾಡ್ತಾ ಇದೆಯಾ ಗೊತ್ತಾ ನೀನು? ನನ್ನಣ್ಣ ಆ ಥರದನಲ್ಲ ನೋಡು. ನನ್ನನ್ನ ಜಾರಣೆ ಅಂತ ಕರಿತಾ ಇದೆಯಲ್ಲ, ಜಾರಣೆ ಅದಕ್ಕೆ ಯಾರ ಕಾರಣ? ನೋಡು, ನಿನ್ನ ಹತ್ರ ದುಡ್ಡಿರ್ಬೋದು, ಶ್ರೀಮಂತಿಕೆ ಇರ್ಬೋದು, ನಾವು ಬಡವರಾಗಿರ್ಬೋದು, ಆದ್ರೆ ಒಂದು ಹೆಣ್ಣಿಗೆ ಶೀಲನೇ ಒಂದು ಮುಖ್ಯ ಕಾರಣ. ಒಂದು ಗಂಟೆಗಾದ್ರೆ ಏನ್ ಬೇಕಾದ್ರೂ ಮಾಡ್ಬೋದು, ಆದ್ರೆ ನನ್ನ ತೊಡಗೆ ನನ್ನ ಶೀಲನೇ ನನಗೆ ಮುಖ್ಯ ಕಣೋ. ನೋಡು ಕಾಳಿಂಗ, ಹೇಳ್ಬೇಕಂದ್ರೆ ನೀನು ನಿಜವಾಗ್ಲೂ ಗಂಡ್ಸಲ್ಲ, ಪಾಪಿ, ಮೃಗ.
ಷಂಡ, ನಿನ್ನಂತ ಎಷ್ಟೋ ಹೆಣ್ಣುಗಳಿಗೆ ಗಂಡಸ್ತನ ತೋರಿಸಿರುವ ಈ ಕಾಳಿಂಗ ಷಂಡ. ಸಾಕ್ಷಿ ಸಮೇತ ಬೇಕೆಂದರೆ ನಿನ್ನ ಗರ್ಭದಲ್ಲಿರುವ ಅದನ್ನೇ ಕೇಳಿಕೊ. ಈ ಸಮಾಜಕ್ಕೆ ಉತ್ತರ ಕೊಡು. ಬರ್ತೀನಿ.
ಏನ್ ಮಾಡ್ಲಿ ನಾನು?
ಸಹನ, ನೀನು ಹೆಜ್ಜೆ ತಪ್ಪಿದ ಹೆಣ್ಣು, ನಿನಗೆ ಬದುಕುವ ಯೋಗ್ಯತೆ ನಿನಗಿಲ್ಲ.
ಹೌದು ಹೌದು, ನನಗ್ ಬದುಕೋ ಯೋಗ್ಯತೆ ಇಲ್ಲ ಇಲ್ಲ ಇಲ್ಲ.
ಬದುಕದ್ಕಿಂತ ನಾನು ಸಾಯೋದೇ ಲೇಸು. ಹೌದು ಹೌದು.
ನಿಲ್ಲು, ನಿಲ್ಲು ಸಹನಾ, ನಿಲ್ಲು. ನಿನ್ನ ಗರ್ಭದಲ್ಲಿ ಪುಟ್ಟ ಕಂದಮ್ಮವಿದೆ. ಅದನ್ನು ಕೊಂದರೆ ನೀನು ನರಕದ ಅಂತರ್ಪಿಶಾಚಿತರ ಹಲದಾಡಬೇಕಾಗುತ್ತೆ.
ಇಲ್ಲ ಇಲ್ಲ ಇಲ್ಲ, ನಾನು ಸಾಯೋದಿಲ್ಲ. ನನ್ನ ಹೊಟ್ಟೆಲಿ ಬೆಳೀತಿರೋ ಈ ನನ್ನ ಮಗುಗೋಸ್ಕರ ನಾನು ಬದುಕ್ಲೇಬೇಕು, ಬದುಕ್ಲೇಬೇಕು.
ಸಹನಾ, ಶ್ರೀಮಂತರ ಬಳಿ ಹಣವಿದೆ, ಪ್ರಬಲವಾದ ಶಕ್ತಿ ಇದೆ. ಹೆಣ್ಣಾದ ನೀನು ಏನು ಮಾಡಲು ಸಾಧ್ಯ? ಮಗು ಮಗುವಿಗೋಸ್ಕರ ಬದುಕಿದರೆ ಅದು ಬೆಳೆದು ದೊಡ್ಡವನಾಗಿ ನಮ್ಮಪ್ಪ ಯಾರೆಂದು ಕೇಳಿದರೆ ಏನು ಉತ್ತರ ಕೊಡುವೆ? ಹೇಳು ಸಹನಾ, ಹೇಳು. ಸಾಧ್ಯವಿಲ್ಲ ತಾನೆ?
ಇಲ್ಲ
ಸಾಧ್ಯವಿಲ್ಲವೆಂದ ಮೇಲೆ ನಿನಗೆ ಆತ್ಮಹತ್ಯೆ ಇದಕ್ಕೆ ಪರಿಹಾರ. ಯೋಚಿಸು, ಯೋಚಿಸು ಸಹನಾ, ಯೋಚಿಸು.
ಇಲ್ಲ ಇಲ್ಲ ಇಲ್ಲ, ನನಗಿಷ್ಟೆಲ್ಲ ಅವಮಾನ ಆಗಿ ನಾನು ಬದುಕಿರ್ಬಾರ್ದು. ಆ ಒಂದೇ ಒಂದು ದಾರಿ, ನನ್ನ ಮಗುಗೆ ಒಂದು ದಾರಿ ಬೇಕೇ ಬೇಕು. ಅದಕ್ಕೋಸ್ಕರನಾದ್ರೂ ನಾನು ಬದುಕಿ ತೋರಿಸ್ತೀನಿ.
ಸಹನಾ, ನೀನು ಬದುಕು, ನೀನು ಹೋರಾಟದಲ್ಲಿ ಗೆದ್ದೇ ಗೆಲ್ತಿ ಎಂಬ ಆಚರ ನಂಬಿಕೆ ಇದೆ. ಹೋಗು ಸಹನಾ, ಹೋಗು. ನೀನು ಕಾಳಿಂಗನಿಗೆ ಹೇಗಾದ್ರೂ ಮಾಡಿ ಗೆದ್ದೆ ಗೆದ್ದು ನಿನಗೆ ತಾಳಿ ಭಾಗ್ಯ ದೊರಕೇ ದೊರಕುತ್ತೆ. ಧೈರ್ಯದಿಂದ ಮುನ್ನುಗ್ಗು ಸಹನಾ, ಮುನ್ನುಗ್ಗು.
ಹೌದು, ಈ ಸಮಾಜದಲ್ಲಿ ಹೆಣ್ಣು ಏನಂದು ಅಂತ ತೋರ್ಸ್ಕೊಡ್ತೀನಿ. ನಾನು ಬದುಕಿದ್ದು ನನ್ನ ಕಾಳಿಂಗನಿಗೆ, ಅವನಾಗೆ ನನಗೆ ತಾಳಿಯ ಬಗ್ಗೆ ಕೊಡ್ಬೇಕು. ಹಾಗ್ ಮಾಡಿ ತೋರಿಸ್ತೀನಿ, ತೋರಿಸ್ತೀನಿ.
ಏನು ಇಷ್ಟೊಂದು ರಭಸವಾಗಿ ಎಲ್ಲ ಒಂಟಂಗ್ ಕಾಣ್ತೀರಿ?
ಸುಡ್ಗಾಡ್ಗೆ ಹೋಯ್ತಾವನಿ ಬಂದಿಯಾ?
ನನ್ನ ಮದುವೆ ಆಗಿ ಮಜಾ ಮಾಡ್ಕೊಂಡು ಸಂಸಾರ ಮಾಡೋದ್
ಹ ಹ
ಅದೇ ಯಾಕೋ ಈ ರೀತಿ ಮಾತಾಡ್ತಿದ್ಯಾ?
ಬಿಟ್ಟು ಸುಡ್ಗಾಡ್ಗೆ ಹೋಗ್ತೀನಿ ಅಂತೀರಲ್ಲ.
ಲೇ, ನಿನ್ ಮುಖನ ಕನ್ನಡಿಲಿ ಒಂದ್ಸಲ
ಹಾಂ,
ನಮ್ಮ ತಂದೆ ತಾಯಿಗಳು
ನೋಡ್ಕೊಂಡಿದೀಯನ್ಲ? ಹಾ, ಏನ ನಮ್ಮ ಅಪ್ಪನ ಜೊತೆ ಕೆಲ್ಸ ಮಾಡ್ತೀಯ ಅಂತ ಸ್ವಲ್ಪ ಸದ್ರ ಕೊಟ್ರೆ ನನ್ ಬುಡಕ್ಕೆ ಬರ್ತೀಯಾ?
ಮೂರ್ ಮೂರು ಸಾವಿರ. ಹಾಂ ಹಾಂ, ಬುಡಕ್ಕೇನೋ ನೀನು ಹ್ಞೂ ಅನ್ನೋ ಮಂಚದಕ್ಕೂ ಬರ್ತೀನಿ.
ಆ ನೀನ್ ನೆಮ್ಮದಿ ಹಾಳು
ಲೇ,
ಹಾಂ
ಮಾಡ್ತದ ಯಾರು ಅಂತ ಹೇಳಪ್ಪ.
ಅದೇನೋ ಹೇಳ್ತಾರಲ್ಲ, ಸದ್ರ ಕೊಟ್ರೆ ಎಲ್ಲೆಲ್ಗೋ ಕೈ ಹಾಕ್ತಾರೆ ಅಂತ, ಅಂತದ್ರಲ್ಲಿ ನನ್ ಮಂಚದ ಮೇಲೆ ಬರ್ಬೇಕು ಅಂತ ಅನ್ಕೊಂಡಿದ್ಯಾ ನೀನು?
ಹಾಂ ಹಾಂ, ಅಯ್ಯೋ, ನೀನು ಹಿಂಗೆ ಮಾಡಿದ್ರೆ ನನಗೆ ಹೆಂಗೆಂಗೋ ಆಯ್ತಾರೆ.
ಏನಾಯ್ತದೆ? ಚಳಿ ಆಯ್ತದಲ್ಲ ಅದಕ್ಕ?
ಹ್ಞೂ ಹ್ಞೂ
ಆ ಆ ನೋಡಯ್ಯ, ವಯಸ್ಸಂತದ್ದು ಕಣಯ್ಯ, ನೆಲ ಗುದ್ದಿದ್ರೆ ನೀರ್ ಬತ್ತದ.
ಹಾಂ ಹಾಂ, ನಿಜ.
ಆ
ಜಲ ಬರೋ ತಿರ್ಗಲ್ವಾ ನಿಮ್ಮ ಅಪ್ಪನ ಮದುವೆಗೆ ಒಪ್ಕೊಂಡ್ರೆ ಅದು.
ಹ್ಮ್ ಎಲ್ಲಿ ಅಪ್ಪ?
ನಮ್ಮ ಅಪ್ಪಯ್ಯ ತೊಟ್ಲುನು ತೂಗ್ತಾನೆ, ಜೊತೆಗೆ ಮಗುನು ಚಿವುಡ್ತಾನೆ.
ಹಾಂ ಹಾಂ ಬಂಗಾರಿ, ಇನ್ನೂ ಮದ್ವೆನೇ ಆಗಿಲ್ಲ, ತೊಟ್ಲು ಭಾಗ ಯಾಕೆ ಯೋಚನೆ ಮಾಡಿ?
ಆ
ನಮ್ಮವ್ವ ಎಲ್ಲ ರೆಡಿ ಮಾಡಿ ಮಡ್ಗವ್ರೆ.
ಯಾರವ್ವ?
ನೀನೇನಾರ ಬೇಡ ಅಂದ್ರೆ ಇಲ್ಲೇ ವಿಷ ಕುಡಿದ್ಬಿಟ್ಟು ಸತ್ತಬಿಡ್ತೀನಿ ನಾನು.
ಆ ಲೇ, ವಿಷ ಕುಡಿದ್ರೆ ಸಾಯ್ತೀಯ?
ಹೌದು,
ಆಯ್ತು ಕಡ್ಲ, ನನ್ ಮುಂದೆನೆ ವಿಷ ಕುಡಿಲ್ಲ, ಕುಡಿಲ ವಿಷ. ಲೋ, ಅದು ಎಣ್ಣೆ ಕಲ, ಮೈ ತಿಕ್ಕ ಎಣ್ಣೆ.
ಎಣ್ಣೆಲೆ ಇದು.
ಹ, ಕುಡಿ.
ಆಸ ಜಮ್ಮು, ನನ್ನಂಥ ಜೆಂಟಲ್ ಮ್ಯಾನ್ಗೆ ಈ ಥರ ಮಾಡಬೇಡ, ನನಗೆ ನೋವಾಯ್ತದೆ.
ಹ ಹ ಹ ಹ್ಮ್ ಕುಡಿಲ, ಕುಡಿತೀನಂದಲ್ಲ.
ಕಾಲೇ ಕುಡ್ದ್ಬಿಟ್ಟು ಬಂದೆ ಅಲ್ಲಿ.
ಎಲ್ಲಿ ಲೇ, ಇದನ್ ಕುಡಿಲ್ಲ ಬಡ್ಡಿ ಐದ್ನೆ. ಬೇಡಕಲ್ಲ, ನೀ ನೀ ಕುಡ್ದ್ಬಿಟ್ಟು ಆಮೇಲೆ ನಾನ್ ಜೈಲ್ಗೆ ಹೋಗ್ಬೇಕಾಯ್ತದೆ.
ತಗೋ. ಹ್ಞೂ ಹ್ಞೂ ಅಯ್ಯೋ, ಮತ್ತೆ ಮದುವೆಗೆ ಒಪ್ಕೊಂಬಂತೆ.
ಏನಪ್ಪ ಮಾಡೋದು, ಕಾಟ್ಲ ತಡಿಯಕ್ ಆಯ್ತಲ್ವಲ್ಲ. ಆಯ್ತು ಕಣ್ಮಾವ, ನಾನ್ ನಿನ್ನೇ ಮದ್ವೆ ಆಗ್ತೀನಿ.
ಹಾಂ, ಅಯ್ಯೋ ನನ್ನ ಬಂಗಾರಿ, ನಂಗೆ ಬರ್ತಾರ ಖುಷೀಲಿ ನಿನ್ನ ತಪ್ಕೊಂಡು ಮುತ್ತು ಕೊಡ್ಬೇಕು ಅನ್ನಿಸ್ತದೆ.
ಅಯ್ಯೋ ನನ್ ರಾಜ, ಮುತ್ ಕೊಡಕ್ ಇದು ಹೊತ್ತಲ್ಲ.
ಹಾಂ ಹಾಂ ಹಾಂ
ಹದಿನೈದು ದಿನದಲ್ಲಿ ನನ್ ಕುತ್ತಿಗೆ ಯಾರ್ ನಕ್ಲೆಸ್ ಮಾಡ್ಕೊಡ್ತಾರೋ ನಾನು ಅವ್ರನ್ನೇ ಮದ್ವೆ ಆಗೋದು.
ಹಾಂ ಅಯ್ಯೋ, ನಿನ್ನ ನೆಕ್ಲೆಸ್ ಏನು, ಮುತ್ತಿನ ಸರವನ್ನೇ ಹಾಕ್ತೀನಿ.
ಹ್ಮ್
ಸಿಂಗಾರ ಮಾಡ್ಕೊಂಡು ರೆಡಿಯಾಗಿರು, ಬರ್ತೀನಿ.
ಅಯ್ಯಯ್ಯಲೇ, ನೀನ್ ಅಲ್ಲಿಂದ ಬರೋ ತನಕ ರಸಿಕ ಮಾವ ನನ್ನ ಮದುವೆ
ಹಾಂ ಹಾಂ
ಲೈ ಆಲೆ ಮೂವತ್ತನೇದು
ಮಾಡ್ಕೊಂಡು ಹನಿಮೂನು ಹನಿಮೂನ್ದಲ್ಲಿ ಇರ್ತೀವಿ ಕಲ.
ನೋಡ್ತೀನಿ.
ಬಾಯ್.
ನೆಕ್ಸ್ಟ್ ಧರ್ಮೇಂದ್ರ ಪೂರ್ಣ ಮೂವತ್ತೊಂದನೇ ಸೀನ್ ಬತ್ತಲ ಆಲೆ.
ಏನಪ್ಪಯ್ಯ ಇಷ್ಟೊತ್ತಲ್ಲೂ ಬಿಡ್ಲಿಲ್ವಾ ಯಮ್ಮನ್ನ? ಇಷ್ಟೊಂದು ಲೇಟಾಗಿ ಬರ್ತಾ ಇದೆಯಲ್ಲ.
ಯಾರ್ಗವ ದೊಂಬ್ರಾಟ ಆಡ್ತೀನಿ ಅಂತ ಇದೆಯಲ್ಲ,
ಆ ಯಾರ್ಗೆ ಅಂತ ಹೇಳಿದ್ರೆ ನಮ್ಮಪ್ಪ ಅನ್ನೋ ಪ್ರಾಣಿಗೆ.
ಯಾಕೆ ನನ್ ಬದುಕಿರೋದು ಇಷ್ಟ ಇಲ್ವಾ?
ಅಲ್ಲ ಕಣಪ್ಪಯ್ಯ, ನಮ್ಮವ್ವ ಇದ್ದಾಗ ನಿನ್ ತಮ್ಮನ್ಗೆ ಕೊಟ್ಟು ಮದ್ವೆ ಮಾಡ್ತೀನಿ ಅಂತ ಭಾಷೆ ಕೊಟ್ಟಿದ್ಯಾ. ಆ ಮನ್ಮಥನ್ ನೋಡಿದ್ರೆ ನನ್ ಮಗಳನ್ನ ನಿನಗ್ ಕೊಟ್ಟು ಮದ್ವೆ ಮಾಡ್ತೀನಿ ಅಂತ ಆ ಮನ್ಮಥನ್ಗೆ ಹೇಳಿದ್ಯಾ. ಅಲ್ಲ, ನನ್ನನ್ನೇನು ಮಹಾಭಾರತದ ದ್ರೌಪದಿ ಅಂತ ತಿಳ್ಕೊಂಡಿದ್ಯಪ್ಪ?
ನಿಮ್ಮವ್ವ ನೆಮ್ಮದಿಯಾಗಿ ಪ್ರಾಣ ಬೀಳ್ಲಿ ಅಂತ ಒಂದು ಡೂಪ್ಲಿಕೇಟ್ ಭಾಷೆ ಕೊಟ್ಟಿ ಕಣವ.
ಹ್ಮ್
ನಿಮ್ಮ ಮಾವ ಅಬ್ಬೆ ಪೇರಿ ಫೋರ್ ಟ್ವೆಂಟಿ ನನ್ನ ಮಗ ಹತ್ತು ರೂಪಾಯಿ ಕಾಸು ಸಂಪಾದನೆ ಮಾಡಿಕ್ಕಿಲ್ಲ.
ಹ್ಮ್ ಹ್ಮ್
ನಾ ಕಸು ಇದ್ರೆ ಸಾಕು ಅನ್ಕೊಂಡು ಬೀದಿ ಬೀದಿ ಸುತ್ತಾಡ್ತಾನೆ.
ಹ್ಮ್ ಹ್ಮ್
ಇನ್ ನೀನ್ ಅವ್ನ ಮದುವೆ ಆದ್ರೆ ನೀನೇ ಕೆಲ್ಸಕ್ಕೆ ಹೋಗಿ ಅವ್ನ್ ಸಾಕ್ಬೇಕಾಯ್ತದೆ.
ಅಪ್
ಅದಕ್ಕೆ ಯತ್ನೆ ಮಾಡ್ದೆ.
ಏನಂತ?
ಮನ್ಮತ ನೋಡಕ್ ತುಂಬ ತುಂಬ್ಗು ಅವನೇ, ಕೈ ತುಂಬ ಸಂಬಳನೂ ತತ್ತಾನೆ.
ಹ ಹ್ಮ್ ಹ್ಮ್ ಬೇಡಪ್ಪಯ್ಯ, ನಾನಂತೂ ರಸಿಕನ್ ಮಾವನ್ನೇ ಲವ್ ಮಾಡ್ತಾ ಇರೋದು, ನಾನು ಅವನನ್ನೇ ಮದ್ವೆ ಆಗೋದು.
ಅದಕ್ಕೆ ನಾನು ಅವನಿಗೆ ಮದುವೆ ಮಾಡತ್ತೀನಿ ಅಂತ ತೀರ್ಮಾನ ಮಾಡ್ದೆ. ಲವ್ ಮಾಡಿದ್ರೆ ಏನು ಹೊಟ್ಟೆಗೇನು ಮೊಣ್ ತಿಂತೀಯಾ?
ಅದೆಲ್ಲ ಗೊತ್ತಿಲ್ಲಪ್ಪ, ನಾನು ಅವನ್ನೇ ಮದ್ವೆ ಆಗೋದು.
ರಾಗ ಈಗ ಎಳೆ ಬೇಡ ನೋಡಿಲ್ಲ, ಛತ್ರಿ ತಕ ಹಾಕ್ತೀನಿ. ಅಯ್ಯಯ್ಯಯ್ಯ, ಏನ್ ಹೆಣ್ಮಕ್ಳಪ್ಪ ಈಗಿನ ಕಾಲದಲ್ಲಿ ಲವ್ ಪವ್ವು ಅಂತ ಮಾಡ್ಬಿಟ್ಟು ಅಪ್ಪ ಅಂದ್ರೆ ತಲೆ ತಂದು ಮಡಗ್ಬಿಡ್ತಾರೆ. ಆ ಇವರ ಹುಟ್ಟಿ ಬೆಳ್ಸೋದ್ಕೆ ಎಷ್ಟು ಕಷ್ಟಪಟ್ಟಿರ್ತೀವಿ. ಹಾ ಅಯ್ಯೋ ಹೋಗಪ್ಪ.
ಬೇಡ.